ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಗುಜ್ಜೆ ಗಸಿ ಅಥವಾ ಗುಜ್ಜೆ ಬೆಂದಿ ಹೇಗೆ ಮಾಡೋದು ಅಂತೇಳಿ ನೋಡುವ. ಈಗ ಪುನಃ ಗುಜ್ಜೆ ಸೀಸನ್ ಶುರುವಾಯ್ತಲ್ವ, ಹಾಗಾಗಿ ಗುಜ್ಜೆ ಅಂದರೆ ಎಳೆಯ ಹಲಸಿನಕಾಯಿ. ಬನ್ನಿ ಸ್ನೇಹಿತರೆ, ಈಗ ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಇದು ನೋಡಿ, ಗುಜ್ಜೆಯ ಅಂದರೆ ಎಳೆಯ ಹಲಸಿನಕಾಯಿಯ ಮಿಡಿ. ಇದು ಒಂದು ಒಂದು ವಾರ ಹತ್ತು ದಿನ ಹದಿನೈದು ದಿನದ ಮಿಡಿ ಇದು. ಇದು ಬಲಿತು ಬಲಿತು ನಮಗೆ ಪದಾರ್ಥಕ್ಕೆ ಬೇಕಾಗುವಷ್ಟು ಈಗ ಗುಜ್ಜೆ ಬಲ್ತಿದೆ. ಅದನ್ನು ಈಗ ಕೊಯ್ಯುವ. ನೋಡಿ, ಇಲ್ಲಿ ಕೆಳಗಡೆ ಎರಡು ಗುಜ್ಜೆ ಉಂಟು. ಇದರಲ್ಲಿ ಒಂದನ್ನು ಕೊಯ್ತೇನೆ ನಾನೀಗ. ನಮಗೆ ಇವತ್ತಿಗೆ ಒಂದು ಸಾಕು, ಉಳಿದದನ್ನು ಹಾಗೆ ಬಿಟ್ಟು ಬಿಡುವ, ಮರದಲ್ಲೇ ಇರಲಿ. ಕಟ್ ಮಾಡುವಾಗ ಅದರಲ್ಲಿ ಒಂದು ಸ್ವಲ್ಪ ಮೇಣ ಇರ್ತದೆ, ಜಾಗ್ರತೆಯಾಗಿ ಕಟ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಎಲೆ ಕಟ್ಟೋದ್ರಿಂದ ನೀವು ಮೇಣ ಕೈಗೆ ಬೀಳೋದನ್ನು ತಡ್ಕೊ ತಡಿಬಹುದು. ಅದನ್ನು ಮನೆಗೆ ತಂದು ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಅದನ್ನು ಕಟ್ ಮಾಡಿಕೊಳ್ಬೋದು. ಮೊದಲಿಗೆ ಅದನ್ನು ಅರ್ಧ ಭಾಗ ಮಾಡಿಕೊಂಡು ನೋಡಿ, ಈ ಥರ ಮೇಣ ಇರ್ತದೆ ಅದರಲ್ಲಿ. ಅದನ್ನು ನೋಡಿ ಈ ಥರ ಪೇಪರ್ನಿಂದ ಅಥವಾ ನಾವು ತೆಂಗಿನಕಾಯಿಯಲ್ಲಿ ನಾರಿನ ಥರ ಇರ್ತದಲ್ಲ ಹೊರಗಿಂದ, ಅದನ್ನು ಅದರ ಉಪಯೋಗಿಸಿಕೊಂಡು ಅದರಿಂದ ತೆಗಿತೇವೆ ನಾವು. ಮತ್ತು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಅದನ್ನು ಕಟ್ ಮಾಡಿಕೊಳ್ಳುವ. ಮಧ್ಯದ ದಂಡು ಬೇಡ, ಹಾಗೆ ಹೊರಗಿನ ಸಿಪ್ಪೆ ಕೂಡ ಬೇಡ. ತುಂಬ ಎಳೆದಾದರೆ ದಂಡನ್ನು ಕೂಡ ಉಪಯೋಗಿಸ್ಕೊಳ್ಬೋದು ಮಧ್ಯದ್ದು. ಇದೊಂಚೂರು ಅದಕ್ಕಿಂತ ಜಾಸ್ತಿ ಬೆಳೆದಿದೆ, ಹಾಗಾಗಿ ಮಧ್ಯದ ದಂಡು ತೆಗೆದು ಹಾಕ್ತಾ ಇದ್ದೇನೆ ನಾನು. ಹೊರಗಿನ ಸಿಪ್ಪೆ ಮಾತ್ರ ತೆಗೆದ್ರೆ ಸಾಕಿದ್ರಲ್ಲಿ. ನೋಡಿ, ಈ ಥರ ಎಲ್ಲವನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿಕೊಳ್ಳುವ. ಗುಜ್ಜೆ ಬೆಂದಿ ಅಥವಾ ಗಸಿ ಮಾಡಲಿಕ್ಕೆ ನಮಗೆ ಸ್ವಲ್ಪ ಬೇಯಿಸಿದ ಗುಜ್ಜೆ ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ಪಷ್ಟು ಕಪ್ಪು ಕಡಲೆ ನೋಡಿ ಮೆತ್ತಗೆ ಬೇಯಿಸಿ ಇಟ್ಕೊಂಡಿದ್ದೇನೆ. ಒಂದು ತೆಂಗಿನಕಾಯಿಯ ತುರಿಬೇಕು. ಹಾಗೆ ಇವಿಷ್ಟು ಮಸಾಲೆಗಿರುವಂಥದ್ದು. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಕಾಲು ಟೀ ಸ್ಪೂನಷ್ಟು ಇಂಗು, ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಹಾಗೆ ರುಚಿಗೆ ಬೇಕಾದಷ್ಟು ಬೆಲ್ಲ, ಹುಣಸೆಹಣ್ಣು, ಐದರಿಂದ ಆರು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ನೀವು. ಸ್ವಲ್ಪ ಕರಿಬೇವು. ಮೊದಲಿಗೆ ಪ್ಯಾನಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೇನೆ. ಇದಕ್ಕೆ ಐದರಿಂದ ಆರು ಬ್ಯಾಡಗಿ ಮೆಣಸು, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡು ದಂಡಷ್ಟು ಕರಿಬೇವು, ಮೆಣಸೊಂದು ಅರ್ಧ ಹುರಿದಾದ್ಮೇಲೆ ಕೊತ್ತಂಬರಿ, ಜೀರಿಗೆ, ಹಾಗೆ ಹುಣಸೆಹಣ್ಣು ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಬೇಯಿಸುವಾಗ ಕೂಡ ಹಾಕ್ಕೊಳ್ಬೋದು. ತುಂಬ ಜನ ಬೇರೆ ಬೇರೆ ಥರದಲ್ಲಿ ಮಾಡ್ತಾರೆ, ನಾವು ಮಾಡುವ ಸ್ಟೈಲ್ ಇದು. ಇದು ನೋಡಿ, ಇದೀಗ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿ ಆಮೇಲೆ ಈ ಅರಿಶಿನ ಹುಡಿಯನ್ನು ಹಾಕಿದರೆ ಸಾಕು. ಅರಿಶಿನ ಹುಡಿ ಮೊದಲೇ ಹಾಕಿದರೆ ಅದು ಸೀದು ಹೋಗ್ತದೆ. ಹಾಗಾಗಿ ಅರಿಶಿನ ಹುಡಿಯನ್ನು ಗ್ಯಾಸ್ ಆಫ್ ಮಾಡಿದ ನಂತರ ಒಮ್ಮೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಅರಿಶಿನ ಹುಡಿ ಫ್ರೈ ಆಗ್ತದೆ ಇದರಲ್ಲಿ. ಇದು ನೋಡಿ, ಮಸಾಲೆ ರೆಡಿ ಆಯ್ತು. ಈಗ ಇಂಗು ಕೂಡ ಹಾಗೆ, ಇದು ಹುಡಿ ಇಂಗು ಹಾಕ್ತಾ ಇರೋದ್ರಿಂದ ನಾನು ಕೊನೆಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಮುದ್ದೆ ಇಂಗು ಹಾಕ್ಕೊಳ್ಳೋದಾದರೆ ಅದನ್ನು ಫಸ್ಟಿಗೆ ಹಾಕ್ಕೊಳ್ಬೇಕು. ನೋಡಿ, ಇದು ಇಷ್ಟರಲ್ಲೇ ಫ್ರೈ ಆಗ್ತದೆ. ಇದು ಇಲ್ಲಿ ಇಂಗನ್ನು ಒಗ್ಗರಣೆಗೆ ಕೂಡ ಹಾಕ್ಕೊಳ್ಬೋದು ಇನ್ನೊಂದು ಆಪ್ಷನಲ್ಲಿ. ಒಂದು ಕಾಯಿ ತುರಿದು ಹಾಕ್ಕೊಂಡಿದ್ದೇನೆ. ಹುರಿದಿಟ್ಟ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿಕೊಳ್ಳುವ. ಒಂದು ಪಾತ್ರೆಗೆ ಬೇಯಿಸಿಟ್ಕೊಂಡ ಎಳೆ ಹಲಸಿನಕಾಯಿ ಅಥವಾ ಗುಜ್ಜೆ, ಹಾಗೆ ಕಡಲೆ, ರುಚಿಗೆ ಬೇಕಾದಷ್ಟು ಉಪ್ಪು. ಬೇಯಿಸುವಾಗ ಉಪ್ಪು ಹಾಕಿದರೆ ಈಗ ಉಪ್ಪು ಹಾಕುವ ಅವಶ್ಯಕತೆ ಇಲ್ಲ. ಬೇಯಿಸಲಿಕ್ಕೆ ಹಾಕಿದ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳಿ. ಹುಣಸೆ ಹಣ್ಣು ರುಬ್ಬುವಾಗ ಹಾಕ್ಕೊಂಡಿದ್ದೇನೆ. ಈಗ ಬೆಲ್ಲ ಮಾತ್ರ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಬೆಂದಿ ಅಂದರೆ ಅದೊಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು ಸ್ವೀಟಿಶ್ ಇದ್ರೇ ಅದಕ್ಕೊಂದು ಟೇಸ್ಟ್ ಇರ್ತದೆ. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲವೂ ಬೆಂದಿರೋದ್ರಿಂದ ಇದರ ಜೊತೆಗೇ ಕಾಯಿ ರುಬ್ಬಿದ ಕಾಯಿಯನ್ನು ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಬೆಂದಿ ಅಥವಾ ಗಸಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಮಂದವಾಗಿ ಇರ್ತದೆ. ಹಾಗಾಗಿ ಇದನ್ನೊಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಇನ್ನಿದೀಗ ಸಣ್ಣ ಉರಿಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಕುದೀತಾ ಇರಲಿ. ಸಣ್ಣ ಉರಿಯಲ್ಲಿ ಬೆನ್ ಕುದಿದಷ್ಟು ಅದರ ಉಪ್ಪು, ಖಾರ, ಹುಳಿ ಎಲ್ಲ ನಿಮಗೆ ಹೋಳಿಗೆಲ್ಲ ಎಳ್ಕೊಳ್ತದೆ. ಹಾಗಾಗಿ ಒಳ್ಳೆ ರುಚಿ ಆಗ್ತದೆ ಅದು. ಸಣ್ಣ ಉರಿಯಲ್ಲೇ ಕುದಿಸಿ, ದೊಡ್ಡ ಉರಿಯಲ್ಲಿ ಕುದಿಸೋದು ಅವಶ್ಯಕತೆ ಇಲ್ಲ. ಅಷ್ಟರೊಳಗೆ ನಾವು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ದಂಡಷ್ಟು ಕರಿಬೇವು, ಒಂದು ಬ್ಯಾಡಗಿ ಮೆಣಸು ಹಾಗೂ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಇದು ನೋಡಿ, ಒಗ್ಗರಣೆ ರೆಡಿ ಆಯ್ತು. ಈಗ ನಮ್ಮ ಬೆಂದಿ ಅಥವಾ ಗಸಿ ಕೂಡ ರೆಡಿ ಆಯಿತು. ಇದಕ್ಕೀಗ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ.
ನಮ್ಮ ರುಚಿಯಾದ ಗುಜ್ಜೆ ಬೆಂದಿ ಅಥವಾ ಗುಜ್ಜೆ ಗಸಿ ರೆಡಿ ಆಯಿತು. ಗುಜ್ಜೆ ಸೀಸನ್ ಶುರುವಾಯ್ತು ಈಗ. ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿ ಹೇಗಾಯಿತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಇನ್ಸ್ಟಾ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಿಲ್ಲ ಅಂದರೆ ಅದನ್ನು ಕೂಡ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಹೊಸ ಅಡುಗೆಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.